ನಮಸ್ಕಾರ, ನಮ್ಮ ಕರ್ನಾಟಕ ಚಾನಲ್ಗೆ ಲೈಕ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ಕೋಟಿ ನಮಸ್ಕಾರ ಅಂತ ಹೇಳ್ತಾ ಇವತ್ತು ಧರ್ಮಸ್ಥಳಕ್ಕೆ ಬಂದಿದ್ದೀನಿ. ನಾನು ಬಂದಾಗ ಆಲ್ರೆಡಿ ಏಳು ಗಂಟೆ ಆಗಿತ್ತು. ಸಾಯಂಕಾಲ ಏಳು ಗಂಟೆ ಆಗಿದ್ದರಿಂದ ನಿಮಗೆ ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೋ ಅಷ್ಟು ವೀಡಿಯೋ ಮಾಡಿ ತೋರಿಸ್ತೀನಿ. ಯಾಕೆ ಅಂದರೆ ನಾನು ಚಾನಲ್ ಓಪನ್ ಮಾಡಿ ಎರಡು ವರ್ಷ ಆಯಿತು, ಇದುವರೆಗಾಗಿ ಧರ್ಮಸ್ಥಳದ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಈ ಮಾಯಿ ಈ ಮಾತು ಹೇಳ್ತಾ ಇದ್ದೀನಿ ನಿಮಗೆ. ಇವತ್ತು ಹೊಸ್ದಾಗಿ ಸಾನ್ನಿಧ್ಯ ಅಂತ ಕ್ಯೂ ಕಾಂಪ್ಲೆಕ್ಸ್ ಓಪನ್ ಆಗಿದೆ. ಅದು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಮುಂಚೆ ಎಲ್ಲ ನಿಂತ್ಕೊಂಡು ಹೋಗ್ಬೇಕಾಗಿತ್ತು ಕ್ಯೂ ಕಾಂಪ್ಲೆಕ್ಸಲ್ಲಿ, ಮತ್ತು ಇವಾಗ ಸಾನ್ನಿಧ್ಯ ಅಂತ ತುಂಬ ಚೆನ್ನಾಗಿ ಕಾಂಪ್ಲೆಕ್ಸ್ ಮಾಡಿದ್ದಾರೆ. ಎಲ್ಲ ಚೇರೆಲ್ಲ ಹಾಕಿ ತುಂಬ ಗ್ರೇ ಗ್ರ್ಯಾಂಡಾಗಿ ಮಾಡಿದ್ದಾರೆ. ನೋಡಿ, ಇದೇ ಶ್ರೀ ಸಾನ್ನಿಧ್ಯ ಅಂತ ಕ್ಯೂ ಕಾಂಪ್ಲೆಕ್ಸ್ ಇದೆ. ಆದರೆ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಧರ್ಮಸ್ಥಳದ ಹೆಗ್ಡೆಯವ್ರಿಗೆ ನಮ್ಮ ಕಡೆಯಿಂದ ಒಂದು ಸೆಲ್ಯೂಟ್ ಹೇಳ್ತಾ, ನೋಡಿ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಇಲ್ಲಿರೋ ಫರ್ನಿಚರೆಲ್ಲ ತುಂಬ ಗ್ರ್ಯಾಂಡಾಗಿದೆ. ತುಂಬ ಗ್ರ್ಯಾಂಡಾಗಿ ಹ್ಯಾಂಡ್ ವರ್ಕೆಲ್ಲ ಮಾಡಿದ್ದಾರೆ. ಇದ್ರದ್ದು ತುಂಬಾ ಸೂಪರಾಗಿದೆ. ಬನ್ನಿ ತೋರಿಸ್ತೀನಿ. ಚೇರುಗಳೆಲ್ಲ ಯಾವ ಥರ ಹಾಕಿದ್ದಾರೆ, ಅಲ್ಲೆಲ್ಲ ಟಿ ವಿ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ಸೇಮು ಮುಂಚೆ ತಿರುಪತಿಗಿಂತ ಸೂಪರಾಗಿ ಮಾಡಿದ್ದಾರೆ. ಸೊ ನಾನು ಅದು ಇದು ಅಂತ ಹೇಳೋಕ್ಕೋಗಲ್ಲ, ಒಟ್ಟಿನಾಗಿ ನಮ್ಮ ಧರ್ಮಸ್ಥಳದಲ್ಲಂತೂ ಸೂಪರಾಗಿ ಮಾಡಿದ್ದಾರೆ. ನೀವು ಒಂದ್ಸಲಿ ಭೇಟಿ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಭೇಟಿ ಕೊಡಿ. ನೋಡಿ, ಈ ಥರ ಎಲ್ಲ ಈ ಥರ ಈ ಥರ ಕಾಂಪ್ಲೆಕ್ಸ್ಗಳು ಸುಮಾರು ಮಾಡಿದ್ದಾರೆ. ಸೊ ಇದೊಂದೇ ಅಂತಲ್ಲ, ಇಂಥವು ಬೇಜಾರು ಮಾಡಿದ್ದಾರೆ. ಅದು ಅದು ನಮಗೆ ಅಲ್ಲಿ ದಾರಿಲಿ ಇಷ್ಟೇ ಸಿಕ್ಕಿದೆ ನಮಗೆ. ನಾ ಅಷ್ಟು ಮಾತ್ರ ವೀಡಿಯೋ ಮಾಡಿದ್ದೀನಿ. ಅದು ಕೆಲವು ಕಡೆ ವೀಡಿಯೋ ಮಾಡೋಕ್ಕೂ ಇಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ ಹಾಕಿರ್ತಾರಲ್ಲ, ವೀಡಿಯೋ ಮಾಡೋಂಗಿಲ್ಲ. ಬನ್ನಿ ದೇವ್ರ ದರ್ಶನ ನೋಡಿಕೊಂಡು ಊಟಕ್ಕೆ ಹೋಗೋಣ, ಅನ್ನ ಪ್ರಸಾದ ತಿನ್ನೋಣ. ಅನ್ನ ಪ್ರಸಾದ ತಿಂದಾದಮೇಲೆ ನಾನು ಮಾಡಿದ್ದು ಬಸವಗಂಗ ಸಾರಿ ಗಂಗೋತ್ರಿಲಿ ಗಂಗೋತ್ರಿ ರೂಮ್ ಮಾಡಿದ್ದು. ಗ ನಾನು ಯಾವಾಗೇ ಬಂದರೂ ಗಂಗೋತ್ರಿಲೇ ರೂಮ್ ಮಾಡ್ತೀನಿ. ಏಕೆ ಅಂತಂದರೆ ಅಲ್ಲಿ ನನಗೆ ರೂಮ್ ಸಿಗ್ತದೆ. ಅಲ್ಲಿ ಅಟ್ಯಾಚ್ ಬಾತ್ರೂಮ್ ಏನಿರಲ್ಲ, ಔಟ್ಸೈಡ್ ಇರ್ತದೆ ಕಾಮನಾಗಿ, ಸೂಪರಾಗಿರುತ್ತೆ, ಕ್ಲೀನಾಗಿ ಮೈಂಟೆನೆನ್ಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಗಂಗೋತ್ರಿಲಿ ಮಾಡ್ತೀನಿ. ಏಕೆಂದರೆ ನಾವು ಇಲ್ಲಿ ನಮ್ಮನೆ ಫ್ಯಾಮಿಲೀಲಿ ಯಾರದೇ ಮದುವೆ ಆದರೂ ಫಸ್ಟು ಧರ್ಮಸ್ಥಳದಲ್ಲಿ ಮದುವೆ ಮಾಡಬೇಕು ಅಂತ ಕೇಳ್ತೀವಿ. ಯಾರು ಎಲ್ಲ ಒಪ್ಕೊಂಡ್ರೆ ಬಂದು ಧರ್ಮಸ್ಥಳದಲ್ಲಿ ಮದುವೆ ಮಾಡ್ತೀವಿ ನಾವು. ಸೊ ಧರ್ಮಸ್ಥಳದಲ್ಲಿ ತುಂಬಾ ನಮಗೆ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಅದು ಅದರಲ್ಲಿರೋ ಮಜಾನೇ ಬೇರೆ ಇದೆ. ಧರ್ಮಸ್ಥಳದಲ್ಲಿ ಮದುವೆ ಮಾಡೋ ಅಂಥ ಮಜಾನೇ ಬೇರೆ ಇದೆ. ಸೊ ನಮ್ಮೂರಿಂದ ಬಂದು, ನಾವಿರೋದು ಬೆಂಗಳೂರು, ಬೆಂಗಳೂರಿಂದ ಬಂದು ಧರ್ಮಸ್ಥಳದಲ್ಲಿ ಮದುವೆ ಮದುವೆ ಮಾಡೋದಂದರೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾವು ಧರ್ಮಸ್ಥಳದಲ್ಲಿ ಮದುವೆ ಮಾಡ್ತೀವಿ. ನೋಡಿ, ಇವಾಗ ಇದು ಊಟದ ಕಾಂಪ್ಲೆಕ್ಸು. ಇದು ಕೆಳಗಡೆಯಿಂದ ಮ್ಯಾ ಇದ್ರ ಮೇಲ್ಗಡೆ ಹೊಸ್ದಾಗಿ ಕಾಂಪ್ಲೆಕ್ಸ್ ಮಾಡಿದ್ದಾರೆ ಹೊಸ್ದಾಗಿ. ಇದು ಗ್ರ್ಯಾಂಡಾಗಿ ಮಾಡಿದ್ದಾರೆ, ದೊಡ್ಡ ಫ್ಯಾನ್ ಹಾಕಿದ್ದಾರೆ. ಇಲ್ಲೂ ಊಟಕ್ಕೆ ಊಟ ಬಡಿಸ್ತೀವಿ, ಅನ್ನ ಪ್ರಸಾದ ತಿಂತಾಯಿದ್ದೀವಿ. ಅನ್ನ ಪ್ರಸಾದನೆಲ್ಲ ವೀಡಿಯೋ ಮಾಡಬಾರ್ದು ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ನನ್ನ ಕೈಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ವೀಡಿಯೋ ಮಾಡ್ತಾಯಿದ್ದೀನಿ, ಅಷ್ಟು ಮಾಹಿತಿ ಕೊಡ್ತಾಯಿದ್ದೀನಿ. ಯಾರ್ಯಾರು ಅನ್ನ ಪ್ರಸಾದಕ್ಕೆ ಒಂದ್ಸಲಿ ಕೈ ಮುಕ್ಕೊಳ್ಳಿ. ಮತ್ತು ಯಾರೆಲ್ಲ ಧರ್ಮಸ್ಥಳಕ್ಕೆ ಬರ್ತೀರಿ ಅವರು ಯಾವತ್ತು ಬಂದ್ರೂ ಶನಿವಾರ ಭಾನುವಾರ ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕೆಂದರೆ ಶನಿವಾರ ಭಾನುವಾರ ನಿಮಗೆ ಜಾಸ್ತಿ ಹೊತ್ತು ದೇವ್ರು ನೋಡೋಕ್ಕಾಗಲ್ಲ. ನೀವು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಯಾವಾಗೇ ಬಂದರೂ ಮಿನಿಮಮ್ ಅಂದರೆ ಎರಡು ನಿಮಿಷ ನೀವು ದೇವ್ರು ನೋಡ್ಬೋದು, ಅಷ್ಟೊಂದಿರುತ್ತೆ. ಮತ್ತು ಬನ್ನಿ, ಇಲ್ಲಿ ಗಂಗೋತ್ರಿ ಹತ್ರ ಬಂದಿದ್ದೀನಿ. ಇಲ್ಲಿ ನಿಮಗೆ ಒಂದು ಇದು ತೋರಿಸ್ ನೋಡಿ, ಇದನ್ನು ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಇದು ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು, ರೂಮ್ಸು ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದಂತೆ. ಅದರಲ್ಲಿ ಹಂಗೆ ಸೇವ್ ಮಾಡಿ ಇಟ್ಕೊಳ್ಳಿ. ಹಾಗೆ ರೂಮ್ ಬುಕ್ ಮಾಡಿದ್ದೀನಿ. ಮತ್ತು ನೀವು ಏನಾದರೂ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ನನಗೆ ಮಾಹಿತಿ ಬಗ್ಗೆ ಯಾವ ಯಾವ ದೇವಸ್ಥಾನಕ್ಕೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ನನಗೆ ಒಂದು ಹೇಳಿದ್ರೆ, ಕಮೆಂಟಲ್ಲಿ ಕೇಳಿದ್ರೆ ನಾನು ದಯವ ಕರೆಕ್ಟಾಗಿ ಹೇಳ್ತೀನಿ ಅದ್ರ ಬಗ್ಗೆ, ಇದ್ರ ಬಗ್ಗೆ. ಆಮೇಲೆ ಮುಂದಿನ ವೀಡಿಯೋದಲ್ಲಿ ಇನ್ನೂ ತುಂಬಾ ನಾನು ಹೇಳೋದು ಹೇಳ್ತೀನಿ ನಿಮಗೆ ಇನ್ನೂ ಮಾಹಿತಿ ಬೇಕಂತಂದರೆ. ನನ್ನ ಕೈಲಿ ಇಷ್ಟೇ ಆಗಿದ್ದು ವಿಡಿಯೋ ಮಾಡೋಕ್ಕೆ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಮತ್ತು ಚಾನಲ್ಗೆ ಲೈಕ್ ಕೊಟ್ಟಿದ್ದಂತೂ ಮರಿಬೇಡ್ರಿ. ದಯವಿಟ್ಟು ಲೈಕ್ ಕೊಟ್ರೆ ದಯವಿಟ್ಟು ಲೈಕ್ ಕೊಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.